ಸೀತಾ ಬಾಯಲ್ಲಿ ಎಲ್ಲ ವಿಚಾರಗಳನ್ನು ಬಾಯಿ ಬಿಡಿಸ್ಬೇಕು ಅಂತ ಹೇಳಿ ಒಂದು ಕಡೆ ಭಾರ್ಗವಿ ಒದ್ದಾಡ್ತಾ ಇದ್ದರೆ, ಇನ್ನೊಂದು ಕಡೆಯಿಂದ ಪ್ರಿಯಾಳಿಗೆ ತನಗೆ ಬ್ರೆಸ್ಟ್ ಕ್ಯಾನ್ಸರ್ ಇರುವಂಥ ಎಲ್ಲ ವಿಚಾರ ಕೂಡ ಗೊತ್ತಿರುತ್ತೆ. ಅದನ್ನು ತಾನೇ ಅಶೋಕ್ ಮುಂದೆ ಹೇಳ್ತಾಳೆ. ಈ ವಿಚಾರವನ್ನು ಕೇಳಿದಂಥ ಅಶೋಕ್ ಇವಳಿಗೆ ಗೊತ್ತಾಯಿತು ಅಂತ ಹೇಳಿ ಒಂದು ಕ್ಷಣ ಶಾಕ್ ಆಗಿ ಅಳೋದಕ್ಕೆ ಶುರು ಮಾಡ್ತಾನೆ. ಬನ್ನಿ ಏನೇನೆಲ್ಲ ನಡೀತಾ ಇದೆ ಅಂತ ಹೇಳಿ ಟಿವಿಗಿಂತಲೂ ಮುಂಚಿತವಾಗಿಯೇ ಪೂರ್ತಿ ಸಂಚಿಕೆಯನ್ನು ನಾವೀಗ ನಮ್ಮ ಚಾನಲಲ್ಲಿ ನೋಡೋಣ. ಅದಕ್ಕೂ ಮುಂಚೆ ತಾವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಕೂಡಲೇ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರುವಂಥ ಬೆಲ್ಲೈಕನನ್ನು ಪ್ರೆಸ್ ಮಾಡಿ ಅಂತ ಹೇಳ್ತಾ ಬನ್ನಿ ಸಂಚಿಕೆಯನ್ನು ಶುರು ಮಾಡೋಣ. ಸ್ನೇಹಿತರೆ, ಈ ಒಂದು ಸಂಚಿಕೆ ಆರಂಭದಲ್ಲಿ ಈ ಕಡೆಯಿಂದ ಭಾರ್ಗವಿ ಕೂತ್ಕೊಂಡು ಶಿವನ ಕರ್ಕೊಂಡು ತುಂಬಾ ಡಿಸ್ಕಸ್ ಮಾಡ್ತಾ ಇರ್ತಾಳೆ. ಏನಾದರೂ ಆಸ್ತಿ ಪೂರ್ತಿ ಸಿಹಿಯ ಕೈಗೆ ಸೇರೋಗ್ಬಿಟ್ರೆ ಒಂದಿನ ಸಿಹಿಯ ನಿಜವಾದ ಅಪ್ಪ ಅಮ್ಮ ಬಂದು ಅದರಲ್ಲಿ ನಮಗೂ ಕೂಡ ಪಾಲ್ಬೇಕು ಅಂದರೆ ನಮ್ಮ ಕೈಗೆ ಚಿಪ್ಪೆ ಗತಿ, ಅದಕ್ಕೂ ಮುಂಚೆ ನಾವೇನಾದರೂ ಮಾಡಬೇಕು ಅಂತ ಹೇಳಿ ಹೇಳ್ತಾ ಇರ್ತಾಳೆ. ಇದರಿಂದ ಶಿವು ಹೌದು ಅಲ್ವಾ, ಈ ರೀತಿ ಕೂಡ ಆಗ್ಬೋದಲ್ವಾ, ನಿಜವಾದ ತಂದೆ ತಾಯಿ ಬಂದು ಸಿಹಿಗೆ ಬಂದಿರುವಂಥ ಆಸ್ತಿಲಿ ನಮಗೆ ಭಾಗ ಬೇಕು ಅಂತ ಕೇಳಿದರೆ ಹೊರಗಳವ್ರಿಗೆ ನಾವು ಆಸ್ತಿನ ಭಾಗ ಕೊಡಬೇಕಾಗತ್ತೆ, ಏನಿದು ಈಗಾದರೆ ಹೆಂಗೆ ಅಂತ ಹೇಳಿ ತುಂಬಾ ಡಿಸ್ಕಸ್ ಮಾಡ್ತಾ ಇರ್ತಾರೆ. ಆಗ ನಾನು ಸೀತಾ ಏನೋ ಮುಚ್ಚಿಡ್ತಾ ಇದ್ದಾಳೆ, ಅದ್ರ ಬಗ್ಗೆ ಎಲ್ಲನೂ ಕೂಡ ತಿಳ್ಕೊಳ್ತೀನಿ ಅಂತ ಹೇಳಿ ಭಾರ್ಗವಿ ಶಿವುಗೆ ಹೇಳ್ತಾಳೆ. ಹೌದಾ, ಹಾಗಾದರೆ ಆ ಕೆಲಸನ ಮೊದಲು ಮಾಡು ಅಂತ ಹೇಳಿ ಶಿವು ಹೇಳಿದಾಗ ಸರಿ ಅಂತ ಹೇಳಿ ಭಾರ್ಗವಿ ಅಲ್ಲಿಂದ ಹೊರಡ್ತಾಳೆ. ಇನ್ನೊಂದು ಕಡೆಯಿಂದ ಭಾರ್ಗವಿ ಹೊಟ್ಟೆ ನೋವ್ತಾ ಇದೆ ಅಂತ ಹೇಳಿ ಆ್ಯಕ್ಟ್ ಮಾಡ್ತಾ ಸೋಫಾ ಮೇಲೆ ಕೂತ್ಕೊಂಡಿದ್ರೆ ಅಲ್ಲಿಗೆ ಸೀತಾ ಬರ್ತಾಳೆ. ಏನಾಯಿತು ಅತ್ತೆ, ಹುಷಾರಿಲ್ವಾ ನಿಮಗೆ ಅಂತ ಹೇಳಿ ಕೇಳ್ತಾಳೆ. ಅದಕ್ಕೆ ಭಾರ್ಗವಿ, ಏನಿಲ್ಲಮ್ಮ, ಅದೇ ಗೊತ್ತಲ್ವ ಹೆಣ್ಮಕ್ಳ ಪರಿಸ್ಥಿತಿ, ನನಗೂ ಕೂಡ ಬಾಣಂತರ ಡೆಲಿವರಿ ಎಲ್ಲ ಕೂಡ ಆಗಿ ತುಂಬಾ ವೀಕ್ ಆಗಿಬಿಟ್ಟಿದ್ದೀನಿ, ಅದಕ್ಕೋಸ್ಕರ ಆಗಾಗ ಸೊಂಟ ನೋಯಿಸ್ತಾ ಇರುತ್ತೆ. ಹಾಗಾದರೆ ನಿನ್ನ ಬಾಣಂತನ ಹೇಗಾಯಿತು, ಅದು ಕೂಡ ನಿನಗೆ ಗೊತ್ತಿರೋದೇ ಅಲ್ವಾ, ಯಾರು ಮಾಡಿದರು ನಿನ್ನ ಬಾಣಂತನನ ಅಂತ ಹೇಳಿ ಕೇಳ್ತಾಳೆ. ಇದರಿಂದ ಒಂದು ಕ್ಷಣ ತುಂಬಾ ಗಾಬರಿ ಆಗಿಬಿಡ್ತಾಳೆ ಸೀತಾ. ಯಾಕೆ ಸೀತಾ, ಯಾಕಷ್ಟೊಂದು ಗಾಬರಿ ಆಗ್ತಾ ಇದೆಯಾ, ನಿನ್ನ ಬಾಣೆತನ ಮಾಡಿದ್ಯಾರು, ನಿನ್ನ ಒಂದು ಬಾಣಂತನ ಎಲ್ಲ ಡೆಲಿವರಿ ತುಂಬಾ ಚೆನ್ನಾಗಾಯ್ತಲ್ವಾ ಅಂತ ಹೇಳಿ ಮತ್ತೆ ಕೇಳ್ತಾಳೆ ಭಾರ್ಗವಿ. ಅದಕ್ಕೆ ಸೀತಾ ಏನೂ ಕೂಡ ಮಾತಾಡದೆ ಅದು ಎಲ್ಲ ಚೆನ್ನಾಗೇ ಆಯಿತು, ನಮ್ಮ ಅಪ್ಪ ಅಮ್ಮ ಮಾಡಿದ್ರು ಅಂತ ಹೇಳಿ ಹೇಳ್ತಾಳೆ. ಹೌದಾ, ನಿಮ್ಮ ಅಪ್ಪ ಅಮ್ಮನ ಅವರೆಲ್ಲಿಂದ ಬಂದರು ಅಂತ ಹೇಳಿ ಭಾರ್ಗವಿ ಕೇಳಿದಾಗ, ಅಪ್ಪ ಅಮ್ಮ ಅಂದರೆ ನಮ್ಮ ಪಕ್ಕದ ಮನೆ ಅಜ್ಜಿ ಮತ್ತು ಅಜ್ಜ, ಅವರೇ ಎಲ್ಲನೂ ಕೂಡ ನೋಡ್ಕೊಂಡಿದ್ದೆ ಅಂತ ಹೇಳಿ ಹೇಳ್ತಾಳೆ. ಹೌದಾ, ಅವರೆಷ್ಟು ಒಳ್ಳೆಯವರಲ್ವಾ, ಆದರೂ ಕೂಡ ನಿಮ್ಮ ಸಿಹಿನ ನೀನು ಎತ್ತಾಗ ಎಷ್ಟೊಂದು ಚೆನ್ನಾಗಿ ನೀನು ನೋಡ್ಕೊಂಡಿದ್ದೆ, ಅದ್ಯಾವ ರೀತಿ ನೀನು ನೋಡ್ಕೊಂಡಿದ್ದೆ ಸ್ವಲ್ಪ ನನಗೆ ಹೇಳ್ತೀಯಾ ಅಂತ ಹೇಳಿ ಭಾರ್ಗವಿ ಕೇಳಿದಾಗ ಸೀತಾ ಏನೂ ಕೂಡ ಉತ್ತರ ಮಾಡದೆ ನಿಂತ್ಕೊಂಡು ಬಿಡ್ತಾಳೆ. ಆಗ ಭಾರ್ಗವಿ ಹೇಳ್ತಾಳೆ, ಸಿಹಿಯ ತಂದೆಗೆ ಏನಾಗಿತ್ತು, ಯಾಕೆ ಅವರು ತೀರ್ಕೊಂಡ್ರು ಅಥವಾ ಅವ್ರಿಗೆ ಏನಾಗಿತ್ತು ಅಂತ ಹೇಳಿ ಕೇಳಿದಾಗ ಏನೂ ಕೂಡ ಮಾತಾಡದಂಥ ಸೀತಾ ಸುಮ್ಮನೆ ನಿಂತ್ಕೊಂಡಿರ್ತಾಳೆ. ಯಾಕೆ ನನ್ನ ಹತ್ರ ಹೇಳೋದಕ್ಕೆ ಇಷ್ಟ ಇಲ್ವಾ ಅಂತ ಹೇಳಿ ಭಾರ್ಗವಿ ಕೇಳ್ತಾಳೆ. ಆಗ ಸೀತಾ ಹೇಳ್ತಾಳೆ, ರಾಮ್ ಇದ್ರ ಬಗ್ಗೆ ಮಾತಾಡಬೇಡ ಅಂತ ಹೇಳಿದಾನೆ, ಇದರಿಂದ ಅವನಿಗೆ ಬೇಜಾರಾಗುತ್ತೆ, ಅದಕ್ಕೋಸ್ಕರ ನಾನು ಯಾರ ಹತ್ರನೂ ಕೂಡ ಇದ್ರ ಬಗ್ಗೆ ಮಾತಾಡಲ್ಲ ಅಂತ ಹೇಳಿ ಸೀತಾ ಅಲ್ಲಿಂದ ಹೊರಟೋಗ್ಬಿಡ್ತಾಳೆ. ಆಗ ಈ ಕಡೆಯಿಂದ ಭಾರ್ಗವಿ, ಹೋಹೋ ತಪ್ಪಿಸ್ಕೊಂಡು ಹೋಗ್ತಾ ಇದೀಯಾ, ಹೋಗು ಹೋಗು, ನಿನಗೆ ಈ ವಿಚಾರಗಳನ್ನು ತಿಳಿಸೋದು ಇಷ್ಟ ಇಲ್ಲ ಅಂದರೆ ನನಗೆ ಇದನ್ನು ಪಡ್ಕೊಳೋದ್ರಲ್ಲಿ ನನಗೆ ತುಂಬಾ ಖುಷಿ ಇದೆ, ನಾನು ಅದನ್ನು ಪಡ್ಕೊಳ್ತೀನಿ ಅಂತ ಹೇಳಿ ಭಾರ್ಗವಿ ಅಂದ್ಕೊಳ್ತಾಳೆ.
ಇದೆಲ್ಲ ಒಂದು ಕಡೆ ನಡೀತಾ ಇದ್ರೆ ಇನ್ನೊಂದು ಕಡೆಯಿಂದ ರಾಮು ಒಬ್ಬ ಆರ್ಟಿಸ್ಟ್ನ ಕರ್ಕೊಂಡು ಬಂದು ಕೂರಿಸಿ ಸಿಹಿಯ ಫೋಟೋನ ತೋರಿಸಿ ಅವರ ತಂದೆಯ ಚಿತ್ರನ ಬಿಡಿಸು ಅಂತ ಹೇಳಿ ಹೇಳ್ತಾ ಇರ್ತಾನೆ. ಆಗ ಆರ್ಟಿಸ್ಟ್ ಕೂಡ ಸರಿ ಆಯಿತು ಬಿಡಿಸ್ತೀನಿ ಅಂತ ಹೇಳಿ ಒಂದು ಒಳ್ಳೆಯ ಚಿತ್ರನ ಬಿಡಿಸಿ ಕೊಡ್ತಾನೆ. ಆ ಒಂದು ಚಿತ್ರ ನೋಡೋದಕ್ಕೆ ಸೇಮ್ ಶ್ಯಾಮ್ ಥರನೇ ಇರುತ್ತೆ. ಅದನ್ನು ನೋಡಿದಂಥ ರಾಮು, ಅಯ್ಯೋ ಈ ಮನುಷ್ಯನನ್ನು ಎಲ್ಲಿ ಹುಡುಕ್ಬೇಕು ನಾನು, ಕೊನೆಗೂ ಕೂಡ ಸಿಹಿಯ ತಂದೆ ಸಿಕ್ಕೇ ಬಿಟ್ಟ, ನಾನು ಇವನನ್ನು ಹುಡುಕೇ ಹುಡುಕ್ತೀನಿ ಅಂತ ಹೇಳಿ ತುಂಬ ಖುಷಿ ಪಡ್ತಾನೆ. ಇದೆಲ್ಲ ಒಂದು ಕಡೆ ನಡೀತಾ ಇದ್ದರೆ ಸ್ನೇಹಿತರೆ, ಇನ್ನೊಂದು ಕಡೆಯಿಂದ ಶ್ಯಾಮ್ ಮತ್ತು ಶಾಲಿನಿಗೆ ಬೇರೆ ಮನೆ ಹುಡುಕೋದ್ರಲ್ಲಿ ಸಿಹಿ ಹೆಲ್ಪ್ ಮಾಡ್ತಾ ಇರ್ತಾಳೆ. ಸಿಹಿ ಒಂದು ಒಳ್ಳೆಯ ಮನೆಯನ್ನು ಕೂಡ ಚೂಸ್ ಮಾಡಿರ್ತಾಳೆ. ಅಷ್ಟರಲ್ಲಿ ಅಲ್ಲಿಗೆ ಸೀತಾ ಬಂದು ಏನೋ ಮಾಡ್ತಾ ಇದ್ದೀರಾ ಅಂತ ಹೇಳಿ ಕೇಳ್ತಾಳೆ. ಸಿಹಿ ನಮಗೋಸ್ಕರ ಮನೆ ಹುಡುಕ್ತಾ ಇದ್ದಾಳೆ ಅಂತ ಹೇಳಿ ಶ್ಯಾಮ್ ಮತ್ತು ಶಾಲಿನಿ ಹೇಳಿದಾಗ ಸೀತಾ ಹೇಳ್ತಾಳೆ, ನಾನು ಕೂಡ ನಿಮಗೋಸ್ಕರ ಒಂದು ಮನೆ ಹುಡುಕಿದ್ದೀನಿ ಅಂತ ಹೇಳಿ. ಆಗ ಸಿಹಿ, ವಾವ್ ಸೀತಮ್ಮ ನೀನು ಕೂಡ ಮನೆ ಹುಡುಕಿದೀಯಾ, ಹಾಗಾದರೆ ನನ್ನ ಸೆಲೆಕ್ಷನ್ಗಿಂತ ನಿನ್ನ ಸೆಲೆಕ್ಷನ್ ಸೂಪರ್ ಆಗಿರುತ್ತೆ, ಅದು ಹೇಗಿದೆ ಸ್ವಲ್ಪ ತೋರಿಸು ಅಂತ ಹೇಳಿ ಸಿಹಿ ಕೇಳ್ತಾಳೆ. ಏನಿಲ್ಲ ಸಿಹಿ ಪುಟ, ನೀನೇ ಚೆನ್ನಾಗಿರೋದನ್ನು ಹುಡುಕಿರ್ತೀಯ ಅಂತ ಹೇಳಿ ಹೇಳ್ತಾಳೆ ಸೀತಾ. ಆಗ ಶ್ಯಾಮ್ ಹೇಳ್ತಾನೆ, ಇಲ್ಲ ಸೀತಾ ಅವರೇ, ನಮಗೆ ಆಲ್ರೆಡಿ ಒಂದು ಸಿಹಿ ಮನೆಯನ್ನು ಹುಡುಕಿದ್ಲು, ಅದು ತುಂಬಾ ಚೆನ್ನಾಗಿದೆ, ಬಟ್ ನೀವು ಕೂಡ ಹುಡುಕಿದ್ದೀನಿ ಅಂತ ಹೇಳ್ತಾ ಇದ್ದೀರಲ್ವಾ, ಕೊಡಿ ಅದನ್ನು ಕೂಡ ನೋಡ್ತೀನಿ ಹೇಗಿದೆ ಅಂತ ಹೇಳಿ ಶ್ಯಾಮ್ ಸೀತಾಳ ಫೋನನ್ನು ಇಸ್ಕೊಂಡು ಮೊಬೈಲನ್ನು ತೊಗೊಂಡು ನೋಡೋದಕ್ಕೆ ಶುರು ಮಾಡ್ತಾನೆ. ಅಷ್ಟರಲ್ಲಿಗೆ ರಾಮ್ ಬರ್ತಾನೆ. ರಾಮ್ ಬಂದು ಎಲ್ಲರೂ ಕೂಡ ಕೂತ್ಕೊಂಡು ಏನೋ ಒಂದು ದುಡ್ಡು ಮೇಜಿನ ಪರಿಷತ್ತನ್ನು ಮಾಡ್ತಾ ಇದ್ದೀರಾ, ನನ್ನನ್ನು ಬಿಟ್ಟು ಏನು ನಡೆಸಿದ್ದೀರಾ ಅಂತ ಹೇಳಿದಾಗ ಶ್ಯಾಮ್ ಹೇಳ್ತಾನೆ, ಏನಿಲ್ಲ ರಾಮ್, ನಮಗೆ ಮನೆ ಹುಡುಕೋದ್ರಲ್ಲಿ ಸೀತಾ ಮತ್ತು ಸಿಹಿ ಇಬ್ಬರು ಕೂಡ ಹೆಲ್ಪ್ ಮಾಡ್ತಾಯಿದ್ರು, ಇಬ್ಬರು ಕೂಡ ಒಂದೊಂದು ಮನೆಯನ್ನು ನೋಡಿದ್ದಾರೆ, ಎರಡರ ಡೀಟೇಲ್ಸನ್ನು ನಾನು ಹೇಳ್ತೀನಿ ನೀನು ಕೇಳು ಅಂತ ಹೇಳಿ ಹೇಳ್ತಾನೆ. ಸರಿ ಹೇಳು ಅಂತ ಹೇಳಿ ರಾಮ್ ಹೇಳಿದಾಗ ಶ್ಯಾಮ್ ಹೇಳ್ತಾನೆ, ಏನಿಲ್ಲ, ಒಂದು ಸದಾಶಿವನಗರದಲ್ಲಿದೆ, ಇನ್ನೊಂದು ಬಂದು ನೆಲಮಂಗಲದಲ್ಲಿದೆ, ಯಾವ್ದು ಬೆಸ್ಟ್ ಅಂತ ಹೇಳಿದಾಗ ರಾಮ್ ಹೇಳ್ತಾನೆ, ಸದಾಶಿವನಗರದಲ್ಲಿರೋದೇ ಬೆಸ್ಟ್, ಯಾಕಂದರೆ ಅದು ನಮ್ಮ ಮನೆಗೆ ಹತ್ರ ಆಗುತ್ತೆ ಅಂತ ಹೇಳಿ ಹೇಳ್ತಾನೆ. ಆಗ ಸೀತಾಳಿಗೆ ಅವ್ರ ಹತ್ರದಲ್ಲಿರೋದು ಇಷ್ಟ ಇರೋದಿಲ್ಲ, ಅದಕ್ಕೋಸ್ಕರ ಬೇಡ ಅವ್ರು ಇಲ್ಲಿ ಇರೋದು, ಅವರು ನೆಲಮಂಗಲದಲ್ಲೇ ಇರಲಿ, ನೆಲಮಂಗಲದಲ್ಲಿರುವಂಥ ಮನೆ ತುಂಬಾ ಚೆನ್ನಾಗಿದೆ, ಇವರು ಬೇಕಾದರೆ ಅದನ್ನು ರೆಂಟಿಗೆ ತೊಗೊಳ್ಬೋದು ಅಥವಾ ಅದನ್ನ ಪರ್ಚೇಸ್ ಕೂಡ ಮಾಡ್ಬೋದು, ಒಂದು ದೊಡ್ಡ ಹಾಲ್ ಕೂಡ ಇದೆ, ಅದನ್ನು ಅವರು ಕ್ಲಿನಿಕ್ ಥರ ಕೂಡ ಯೂಸ್ ಮಾಡ್ಕೊಳ್ಬೋದು ಅಂತ ಹೇಳಿ ಸೀತಾ ಹೇಳ್ತಾಳೆ. ಆಗ ರಾಮ ಹೇಳ್ತಾನೆ, ಸದಾಶಿವನಗರ ನಮ್ಮ ಮನೆಗೆ ಹತ್ತಿರ ಆಗುತ್ತೆ, ಅವ್ರು ಇಲ್ಲೇ ಇದ್ದರೆ ನಮ್ಮ ಮನೆಗೆ ಯಾವಾಗ ಬೇಕು ಅವಾಗ ಬಂದು ಹೋಗ್ಬೋದು, ಅದಕ್ಕೋಸ್ಕರ ನಾನು ಹೇಳ್ತಾ ಇದ್ದೀನಿ, ಅಷ್ಟಕ್ಕೂ 3 BHK ಮನೆ ಇದೆ ಅಂತೆ ಸದಾಶಿವನಗರದಲ್ಲಿ, ಇವರು ಒಂದು ರೂಮನ್ನು ಅದರಲ್ಲಿ ಕ್ಲಿನಿಕ್ ಕೂಡ ಕನ್ವರ್ಟ್ ಮಾಡ್ಕೊಳ್ಬೋದು ಅಂತ ಹೇಳಿ ರಾಮ್ ಹೇಳ್ತಾನೆ. ಇದರಿಂದ ಅಲ್ಲಿರುವಂಥ ಶಾಲಿನಿ ಹೇಳ್ತಾಳೆ, ಹೌದು, ನಾವು ಮೊದಲಿರೋ ಮನೆ ಕೂಡ ಸಿಟಿಯಿಂದ ತುಂಬಾ ದೂರ ಇತ್ತು, ನಾವು ಬೆಂಗಳೂರಿಗೆ ಬಂದು ಎಲ್ಲಾದರೂ ಸುತ್ತಾಡಿ ಹೋಗಬೇಕು ಅಂದರೆ ತುಂಬಾ ಲೇಟ್ ಆಗ್ತಿತ್ತು, ಶ್ಯಾಮ್ ಮಾತ್ರ ಯಾವುದಾದ್ರೂ ಸ್ಕೂಲ್ಗೆ ಅಥವಾ ಇಲ್ಲಾಂದ್ರೆ ಹಾಸ್ಪಿಟಲ್ಗೆ ಹೋದರೆ ನನಗೆ ತುಂಬಾ ಬೋರ್ ಆಗ್ತಾಯಿತ್ತು, ನಾನು ಕೂಡ ಹೊರಗಡೆ ಹೋಗೋದಕ್ಕೆ ಆಗ್ತಾ ಇರಲಿಲ್ಲ, ಅದಕ್ಕೋಸ್ಕರ ನಾವೀಗ ಸದಾಶಿವ ನಗರದಲ್ಲೇ ಇರ್ತೀವಿ, ಇಲ್ಲೇ ಇದ್ದರೆ ನಮಗೆ ತುಂಬಾ ಹತ್ತಿರ ಆಗುತ್ತೆ ನಿಮ್ಮ ಮನೆ, ನಮ್ಗೆ ಆಗಾಗ ಅನಿಸಿದಾಗ ನಿಮ್ಮ ಮನೆಗೂ ಬರ್ಬೋದು, ಸಿಹಿ ಪುಟ್ಟ ಕೂಡ ಇಲ್ಲೇ ಸಿಗ್ತಾಳೆ ಅಂತ ಹೇಳಿ ಇಬ್ಬರು ಕೂಡ ಹೇಳ್ತಾರೆ. ಇದರಿಂದ ತುಂಬಾ ಎಮೋಷನಲ್ ಆದಂಥ ಸೀತಾ ಒಂದು ಕ್ಷಣ ಯೋಚನೆ ಮಾಡೋದಕ್ಕೆ ಶುರು ಮಾಡ್ತಾಳೆ. ಇದನ್ನು ನೋಡ್ತಾ ಇರುವಂಥ ರಾಮ್, ಅಯ್ಯೋ ಸೀತಾ ಮತ್ತೆ ಸಿಹಿ ತನ್ನಿಂದ ದೂರ ಆಗ್ಬಿಡ್ತಾಳೆ ಅಂತ ಹೇಳಿ ಯೋಚನೆ ಮಾಡ್ತಾ ಇದ್ದಾಳೆ, ಇವಳಿಗೆ ಹೇಗೆ ಅರ್ಥ ಮಾಡಿಸ್ಲಿ ಅಂತ ಹೇಳಿ ಯೋಚನೆ ಮಾಡೋದಕ್ಕೆ ಶುರು ಮಾಡ್ತಾನೆ. ಇಲ್ಲಿಗೆ ಈ ಒಂದು ಇಂಟ್ರೆಸ್ಟಿಂಗ್ ಸಂಚಿಕೆ ಮುಕ್ತಾಗ್ತದೆ ಸ್ನೇಹಿತರೆ. ಇದೇ ಥರ ಪ್ರತಿದಿನದ ಸಂಚಿಕೆಗಳನ್ನು ನೀವು ನಮ್ಮ ಚಾನಲಲ್ಲಿ ಟಿವಿಗಿಂತಲೂ ಮುಂಚಿತವಾಗಿ ಪೂರ್ತಿಯಾಗಿ ನೋಡಿ ಎಂಜಾಯ್ ಮಾಡಿ ಅಂತ ಹೇಳ್ತಾ, ಅದಕ್ಕೋಸ್ಕರ ಕೂಡ ಅಲ್ಲಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರುವಂಥ ಬೆಲ್ಲೈಕನನ್ನು ಪ್ರೆಸ್ ಮಾಡಿ ಅಂತ ಹೇಳ್ತಾ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಮರೀದೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಸ್ನೇಹಿತರೆ. ವಿಡಿಯೋ ನೋಡಿದ್ದಕ್ಕಾಗಿ ತಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು.